ಸಮಸ್ತ ಕರ್ನಾಟಕದ ಜನತೆಗೆ Consumer Bharat Newsಗೆ ಸ್ವಾಗತ. ಇಂದು ದಿನಾಂಕ 8 ಆಗಸ್ಟ್ 2025ರಂದು ಜಮಖಂಡಿ ನಗರದ ಸಿಆರ್ಒ ಕಚೇರಿಗೆ ಭೇಟಿ ನೀಡಿದ ಭೀಮ್ ಆರ್ಮಿ ಮೂಲ ನಿವಾಸಿ ಏಕತಾ ಪರಿಷತ್ ರಡರಟ್ಟಿ. ಹೌದು, ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ರಡರಟ್ಟಿ ಗ್ರಾಮದ ಸಂಘಟನೆಯ ಪದಾಧಿಕಾರಿಗಳು ಸಿಆರ್ಒ ಕಚೇರಿಗೆ ಭೇಟಿ ನೀಡಿ ದಿನಾಂಕ 25.8.2025ರಂದು ವಿಶ್ವರತ್ನ ಮಹಾನ್ ಮಾನವತಾವಾದಿ ಡಾ.B.R ಅಂಬೇಡ್ಕರ್ ಅವರ ಮೂರ್ತಿ ಅನಾವರಣ ಕಾರ್ಯಕ್ರಮಕ್ಕೆ ಆಹ್ವಾನಿಸಿದರು. ಸಿಆರ್ಒ ರಾಜು ಗಸ್ತಿಯವರಿಗೆ ಸನ್ಮಾನಿಸಿ ಗೌರವಿಸಿ ಆಹ್ವಾನ ನೀಡಿದರು. ಈ ಸಂದರ್ಭದಲ್ಲಿ ದಿನಾಂಕ 25.8.2025ರಂದು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಅನಾವರಣ ಕಾರ್ಯಕ್ರಮಕ್ಕೆ ಸರ್ವರಿಗೂ ಆಹ್ವಾನವನ್ನು ಮುಕ್ತವಾಗಿ ನೀಡಿದರು. ಈ ಸಂದರ್ಭದಲ್ಲಿ ಭೀಮ್ ಆರ್ಮಿ ಮೂಲ ನಿವಾಸಿ ಏಕತಾ ಪರಿಷತ್ ಗ್ರಾಮೀಣ ಘಟಕದ ಅಧ್ಯಕ್ಷರಾದ ಬಸು ಮಾದರ್, ಸತೀಶ್ ಹರ್ಜನ್, ಬಸು ಪೂಜಾರಿ, ಅಶೋಕ್ ಹರಿಜನ್, ಪ್ರವೀಣ್ ಹರಿಜನ್, ಕರೆಪ್ಪ ಹರಿಜನ್, ಸಚಿನ್ ಹರಿಜನ್, ಹನುಮಂತ್ ತಳಗೇರಿ, ಹನುಮಂತ್ ಹರಿಜನ್, ರಮೇಶ್ ಮಿರ್ಜಿ ಸರ್ವ ಸದಸ್ಯರು ಉಪಸ್ಥಿತರಿದ್ದರು. Bureau report MR Talageri, Consumer Bharat News.
ಎಲ್ಲರಿಗೂ ಜೈ ಭೀಮ್. ಇದೇ ತಿಂಗಳ ದಿನಾಂಕ 25.8.2025ರಂದು ಬೆಳಗಾವಿ ಜಿಲ್ಲೆಯ ಗೋಕಾಕ್ ತಾಲೂಕಿನ ರಡ್ಡೆರಟ್ಟಿ ಗ್ರಾಮದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಅನಾವರಣ ಕಾರ್ಯಕ್ರಮವಿದ್ದು, ಭೀಮ್ ಆರ್ಮಿ ಮೂಲ ನಿವಾಸಿ ಏಕತಾ ಪರಿಷತ್ ಕರ್ನಾಟಕ ಘಟಕ ರಡ್ಡೇರಟ್ಟಿ ಇವರ ನೇತೃತ್ವದಲ್ಲಿ
ಮುಖ್ಯ ಅತಿಥಿಗಳಾದ ಸನ್ಮಾನ್ಯ ಶ್ರೀ ಬಾಲಚಂದ್ರಣ್ಣ ಜಾರಕಿಹೊಳಿ ಅವರು ಮತ್ತು ಚಿಕ್ಕೋಡಿ ಲೋಕಸಭಾ ಸದಸ್ಯರಾದ ಶ್ರೀ ಕುಮಾರಿ ಪ್ರಿಯಾಂಕಾ ಜಾರಕಿಹೊಳಿ ಅವರು ಆಗಮಿಸುತ್ತಿದ್ದಾರೆ.
ಯಾರು ರಾಜು ಗಸ್ತಿಯನ್ ಅವರು ಹಾಗೂ ಉದ್ಯಮಿಯಾದ ರಮೇಶಣ್ಣ ಕೆಸರಗೊಪ್ಪ ಅವರು.
ಸದಸ್ಯರಾದ ಎಲ್ಲ ಬಂದು ಈ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸಬೇಕೆಂದು ಎಲ್ಲರೂ ವಿನಂತಿಕೊಳ್ಳುತ್ತೇನೆ. ಜೈ ಭೀಮ್, ಜೈ ಕರ್ನಾಟಕ.
ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಮೂರ್ತಿ ಅನಾವರಣ ಇದ್ದು, ಮುಖ್ಯ ಅತಿಥಿಗಳಾಗಿ ಬಾಲಚಂದ್ರನ ಜಾರಕಿಹೊಳಿ ಮತ್ತು ಪ್ರಿಯಾಂಕಾ ಜಾರಕಿಹೊಳಿ ಅವರು ಆಗಮಿಸುತ್ತಿದ್ದಾರೆ. ಹಾಗೆ ಮುಖ್ಯ ಅತಿಥಿಗಳಾಗಿ ಸಿಆರ್ ರಾಜು ಗಸ್ತಿಯಣ್ಣ ಮತ್ತು ಉದ್ಯಮಿ ರಮೇಶಣ್ಣ ಕೆಸರಗೊಪ್ಪ ಅವರು ಆಗಮಿಸುತ್ತಿದ್ದಾರೆ. ಆದ ಕಾರಣ ಎಲ್ಲರೂ ಈ ಸಮಾರಂಭಕ್ಕೆ ಬಂದು ಈ ಸಮಾರಂಭವನ್ನು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ಜೈ ಭೀಮ್, ಜೈ ಕರ್ನಾಟಕ.